ಧಾರ್ಮಿಕ ಆಶಯಗಳನ್ನು ಹೇಳುವಂತಹ, ಅದರ ಪರಿವರ್ತನೆಯನ್ನು ಹೇಳುವಂತಹ ಎಷ್ಟೋ ವಿಷಯಗಳಲ್ಲಿ ಸಾಮಾಜಿಕ ಸಂಘರ್ಷದ ಆಯಾಮಗಳಿರುತ್ತೆ ಅನ್ನೋದನ್ನು ಗ್ರಹಿಸೋದಕ್ಕೆ ನಮಗೆ ಸಮಯ ಬೇಕಾಯಿತು. ಯಾವುದೇ ಒಂದು ವಿದ್ಯಮಾನ ಒಂದು ಸಮಾಜದಲ್ಲಿ ನಡೆದರೆ ಅದು ಧಾರ್ಮಿಕವಾಗಿ ಕಾಣಲಿ, ಸಾಮಾಜಿಕವಾಗಿ ಕಾಣಲಿ, ಸಾಂಸ್ಕೃತಿಕವಾಗಿ ಕಾಣಲಿ, ಸಾಹಿತ್ಯಿಕವಾಗಿ ಕಾಣಲಿ, ಅದರ ಹಿಂದೆ ಒಂದು ಸಾಮಾಜಿಕ ಸಂಚಲನದ ಒಂದು ಆಯಾಮ ಇದ್ದೇ ಇರುತ್ತೆ. ಅದನ್ನು ನೀವು ಗ್ರಹಿಸಬೇಕು. ಅಂಬೇಡ್ಕರ್ ಅವರು ಕೂಡ ಸ್ವತಃ ವಾರ್ಕರಿ ಚಳುವಳಿಯ ಸಂತರನ್ನು ಇವರು ಜಾತಿ ವಿರೋಧಿಗಳು ಅನ್ನುವ ನೆಲೆಯಲ್ಲಿ ಸ್ವೀಕರಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದೇ ರೀತಿಯಲ್ಲಿ ನಾವು ಕರ್ನಾಟಕದಲ್ಲೂ ಕೂಡ 1980 ಅಥವಾ 90ರವರೆಗೂ ವಚನಕಾರರನ್ನು ಜಾತಿ ವಿರೋಧಿ ಚಳುವಳಿಯ ಪ್ರವರ್ತಕರು ಅಂತ ನಾವು ಸ್ವೀಕರಿಸೋಕ್ಕಾಗಿರಲಿಲ್ಲ. ಕಬೀರ ಇದೇ ರೀತಿ ಉಪೇಕ್ಷೆಗೊಳಗಾದವರು. ಶೋಕಮೇಳ ಅಂತೂ ಇನ್ನೂ ಜಾಸ್ತಿ ಉಪೇಕ್ಷೆಗೊಳಗಾದವರು. ಅದರಲ್ಲಿ ಹೇಳಬಹುದಾಗಿರುವ ಹೆಸರು ರವಿದಾಸ ಒಬ್ಬರೇ. ರವಿದಾಸನನ್ನು ಮಾತ್ರ ಉತ್ತರ ಭಾರತದ ಚಮಾರ್ಸು ತಮ್ಮ ಜಾತಿ ವಿರೋಧಿ ಆಂದೋಲನದ ಪ್ರವರ್ತಕ ಅಂತಲೇ ಭಾವಿಸಿದ್ರು. ಇದಕ್ಕೆ ಕಾರಣ ಏನು? ನಾವು ಆಯಾ ಕಾಲಘಟ್ಟದಲ್ಲಿ ನಮಗಿರುವ ಗ್ರಹಿಕೆ ಒಂದಿರುತ್ತೆ, ಸೈದ್ಧಾಂತಿಕವಾಗಿರುವಂತಹ ತಿಳುವಳಿಕೆ ಒಂದಿರುತ್ತೆ. ಆ ತಿಳುವಳಿಕೆಯ ಹಿನ್ನೆಲೆಯಲ್ಲಿ ನಾವು ಯಾವ ರೀತಿಯಲ್ಲಿ ನಿರೀಕ್ಷಿಸ್ತೀವಿ ಈ ಹಳಬರನ್ನು, ಅದು ಆ ರೀತಿಯಲ್ಲಿ ಇರಲಿಲ್ಲ ಅನ್ನುವ ಕಾರಣಕ್ಕೆ ನಾವು ಅವರನ್ನು ನಮ್ಮ ಚಳುವಳಿಯ ಆದ್ಯ ಪ್ರವರ್ತಕರು ಅಂತನೋ ಅಥವಾ ಮೊದಲಿಗರು ಅಂತನೋ ನೋಡೋದನ್ನು ನಾವು ಕಳ್ಕೊಂಡಿರ್ತೀವಿ. ಅದನ್ನು ಗೇಲು ಚೆನ್ನಾಗಿ ವಿವರಿಸ್ತಾರೆ, ಯಾಕೆ ಅಂಬೇಡ್ಕರ್ಗೆ ಆ ಸಮಸ್ಯೆ ಇತ್ತು, ಮಹಾರಾಷ್ಟ್ರದ ದಲಿತ ಹೋರಾಟಗಾರರಿಗೆ ಯಾಕೆ ವಾರಕರಿ ಚಳುವಳಿಯ ಬಗ್ಗೆ ಆ ಸಮಸ್ಯೆ ಇತ್ತು, ಯಾಕಿತ್ತು ಅಂತ ಹೇಳಿದರೆ, ಅಂಬೇಡ್ಕರ್ ಅವರ ರೀಡಿಂಗಲ್ಲಿ, ಆನಂತರದ ದಲಿತ ಚಳುವಳಿಯವರ ಕಾಲಘಟ್ಟದ ರೀಡಿಂಗಲ್ಲಿ ಅವರು ಓದ್ತಾ ಇದ್ದಂತಹ ವಾರಕರಿ ಚಳುವಳಿಯ ಅಭಂಗಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಕಥನಗಳೆಲ್ಲವೂ ಕೂಡ ಬ್ರಾಹ್ಮಣೀಕರಿಸಲ್ಪಟ್ಟಿದ್ದವು. ಅಬ್ಸಾರ್ಷನ್ ಅಂತಾರೆ ಅವರನ್ನು, ಒಂದು ರೀತಿ ಅದನ್ನು ಹೀರಿಕೊಳ್ಳುವಿಕೆ, ಅದು ಅಬ್ಸಾರ್ಬ್ ಮಾಡಿಬಿಡೋದು. ಅದನ್ನು ತಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಬದಲಾಯಿಸಿ ಅಥವಾ ಅದನ್ನು ಪರಿವರ್ತಿಸಿ ಆನಂತರ ಮತ್ತೆ ಪುನರ್ ಪ್ರೆಸೆಂಟ್ ಮಾಡೋದು, ರೀಪ್ರೆಸೆಂಟ್ ಮಾಡೋದು. ಅದು ಭಾರತದ ಭಕ್ತಿ ಚಳುವಳಿಗೆ ಸಂಬಂಧಪಟ್ಟಂತೆ ಬಹಳ ಸಂದರ್ಭಗಳಲ್ಲಿ ಸಂಭವಿಸಿದೆ.
ಬಸವಣ್ಣನವರ ಕಾಲಘಟ್ಟದ ಬಗ್ಗೆಯೂ ಕೂಡ ಅದು ಸಂಭವಿಸಿದೆ. ಬಸವಣ್ಣನವರ ಕಾಲಘಟ್ಟದಲ್ಲಿ ಬಂದಂತಹ ಬೇಕಾದಷ್ಟು ವಚನಗಳನ್ನು ಒಂದು ಹಂತದಲ್ಲಿ ಅದನ್ನು ಮಠಮಾನ್ಯಗಳು ಮಾತ್ರವೇ ಭಾಳ ಮುಂದಕ್ಕೆ ತಂದು, ಆದ್ದರಿಂದ ಅದರ ಆಧ್ಯಾತ್ಮಿಕವಾಗಿರುವಂತಹ ನೆಲೆಗಳನ್ನು ಮಾತ್ರ ಹೆಚ್ಚು ಹೇಳಲಾಯಿತು. ಧಾರ್ಮಿಕ ಆಶಯಗಳನ್ನು ಬಹಳ ಹೆಚ್ಚು ಹೇಳಲಾಯಿತು. ಯಾಕಂದರೆ ಧರ್ಮ ಅನ್ನೋದನ್ನು ನಾವು ದುಂಡಾಗಿ ಕಾರ್ಲ್ ಮಾರ್ಕ್ಸ್ ಹೇಳೋ ರೀತಿಯಲ್ಲಿ ಅದು ಸಹಜವಾಗಿ ಜನತೆಯ ಅಫೀಮ್. ಆದ್ದರಿಂದ ಯಾವುದೇ ಧಾರ್ಮಿಕ ಪರಿಭಾಷೆಯಲ್ಲಿ ಮಾತನಾಡುವ ಚಳುವಳಿ ಇದ್ರೂ ಅದರೊಳಗಡೆ ಇರಬಹುದಾಗಿರುವ ಸಾಮಾಜಿಕ ಅಂಶಗಳನ್ನು, ಅದರ ಆಯಾಮಗಳನ್ನು ನೋಡೋದ್ರ ಬಗ್ಗೆ ನಾವು ಸ್ವಲ್ಪ ಹಿಂಜರಿತಿದ್ವಿ. 80ರ ದಶಕದ ನಂತರ ಅದು ಬದಲಾವಣೆ ಶುರುವಾಯಿತು. ಶುರುವಾದ ನಂತರ ನಮಗೆ ಗೊತ್ತಾಗಿದ್ದು ಇದು ಪ್ರಖರವಾಗಿದೆ. ಗೇಲ್ ಓಮೆಟ್ ಅವರು 14ನೇ ಶತಮಾನದಿಂದ ಶುರು ಮಾಡ್ತಾರೆ. 12ನೇ ಶತಮಾನದ ಬಗ್ಗೆ ಅವರಿಗೆ ಹೆಚ್ಚಿಗೆ ಓದಿಲ್ಲ. ಪ್ರಾಸಂಗಿಕವಾಗಿ ವಚನಕಾರರ ಬಗ್ಗೆ ಕೆಲವು ಮಾತು ಹೇಳಿದ್ದಾರೆ. ಏನೇ ಆದರೂ ಕೂಡ ವಾರಕರಿಗಳ ಬಗ್ಗೆ ಅವರು ಬಹಳ ಬಲವಾಗಿರುವಂತಹ ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಅಲ್ಲಿರುವಂತಹ ತುಕಾರಾಮನ ಬಗ್ಗೆ, ನಾಮದೇವನ ಬಗ್ಗೆ, ಜನಾಬಾಯಿಯ ಬಗ್ಗೆ, ಇವರೆಲ್ಲರಿಗೂ ಕೂಡ ಪಾಂಡುರಂಗ ಅನ್ನುವುದು, ಪಂಡರಾಪುರ ಅನ್ನುವುದು, ವಿಠಲ ಅನ್ನುವುದು ದೇವಸ್ಥಾನದ ಒಳಗಡೆ ಇರುವಂತಹ ಒಂದು ದೇವರಲ್ಲ. ಇವರೆಲ್ಲರ ಜೊತೆಗೆ ಹಾಡಿ ಕುಣಿಯಬಹುದಾಗಿರುವಂತಹ ಒಬ್ಬ ದೇವರು. ಅದು ಕೂಡ ಅವನು ಬಹಳ ಸಲ ಇವರಿಗೆ ಭೇಟಿ ಮಾಡೋದು ನದಿ ದಂಡೆಯಲ್ಲಿ, ಮರಳ ದಂಡೆಯಲ್ಲಿ. ಮರಳ ದಂಡೆಯಲ್ಲಿ ಇವರ ಜೊತೆಗೆ ಬಂದು ಆಟ ಆಡುವಂತಹ ದೇವರು. ಆ ಆಟ ಆಡುವಂತಹ ದೇವರು ಕೂಡ ಯಾವ ರೀತಿಯವನು, ಭಕ್ತರ ಜೊತೆಗೆ ಎಷ್ಟು ಪರವಶನಾಗಿ ಹೋಗ್ತಾನೆ ಅವನು ಹಾಡಿ ಕುಣಿಯೋದ್ರಲ್ಲಿ ಅಂತ ಹೇಳಿದರೆ, ಅವನ ಮೇಲಂಗಿ ಉದುರೋಗ್ತಾ ಇರುತ್ತೆ ಅವನು ಡ್ಯಾನ್ಸ್ ಮಾಡ್ತಿರೋ ಬರದಲ್ಲಿ. ಜನಾಬಾಯಿ ಹೋಗಿ ಅದನ್ನು ಸರಿಪಡಿಸ್ತಾಳೆ, ನೀನು ಇದು ಉದುರೋಗ್ತಾ ಇದೆ ನಿಂದು ಮೇಲು ವಸ್ತ್ರ ಅಂತ. ಅಷ್ಟು ಪರವಶತೆ ಅದು. ಆ ಪರವಶತೆ ಅನ್ನುವಂಥದ್ದೇನೆ ಯಾಕೆ ಬಹಳ ಸಲ ಎರಡನ್ನು ಬಳಸ್ತಾಳೆ ಆ ವಿಷಯದಲ್ಲಿ, ಆ ಇಡೀ ಪುಸ್ತಕದಲ್ಲಿ. ಎಕ್ಸ್ಟಸಿ, ಪರವಶತೆ, ಮತ್ತು ನಾಲೆಡ್ಜ್, ರೀಸನ್ ಅಂಡ್ ಎಕ್ಸ್ಟಸಿ ಅಂತ. ನಮಗೆ ರೀಸನ್ ಕಡಿಮೆ ಇತ್ತು ಭಕ್ತಿ ಪಂಥದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಇತಿಹಾಸವನ್ನು ಪ್ರವೇಶ ಮಾಡೋದಕ್ಕೆ ಅವರಿಗೆ ಬೇಕಿರುವ ಟೂಲ್ಗಳಿರಲಿಲ್ಲ. ಬಹಳಷ್ಟು ಜನ ಭಕ್ತಿ ಪಂಥದ ಬಹುಪಾಲು ಸಂತರು ಮತ್ತು ಕವಿಗಳು, ವಚನಕಾರರು ಇವರೆಲ್ಲರೂ ಕೂಡ ಇತಿಹಾಸವನ್ನು ಆಧುನಿಕವಾಗಿ ಅಧ್ಯಯನ ಮಾಡಿದವರಲ್ಲ, ಮತ್ತು ಅವರಿಗೆ ಇತಿಹಾಸದ ಪ್ರವೇಶವೇ ಇರಲಿಲ್ಲ. ಆ ಸಂಸ್ಕೃತ ಗ್ರಂಥಗಳೊಳಗಡೆ ಇವರನ್ನು ನೋಡ್ಬೋದಾದ್ದು, ಹೇಳ್ಬೋದಾದ್ದು ಅವರಿಗೇನು ಗೊತ್ತಿರಲಿಲ್ಲ. ಮತ್ತು ಇತಿಹಾಸ ಎಲ್ಲವೂ ಕೂಡ ತಿರುಚಲ್ಪಟ್ಟದ್ದಾಗಿತ್ತು. ಅದರಿಂದ ಇತಿಹಾಸದಿಂದ ಪಡೆಯೋದೇನಿದೆ ಅಂತ. ಬ್ರಿಟಿಷರು ಬಂದ ಮೇಲೆ ಹಲವು ಕಾರಣಗಳಿಗೆ ಅವರು ಭಾರತೀಯ ಇತಿಹಾಸವನ್ನು ಪ್ರವೇಶ ಮಾಡಿದರು ಅಧ್ಯಯನಕ್ಕೆ.
ಜ್ಯೋತಿಬಾ ಫುಲೆಯವರಿಂದ ಹಿಡಿದು ಆನಂತರ ಬಂದಂತಹ ಬಹುಪಾಲು ಜನ ನಮ್ಮ ಜಾತಿ ವಿರೋಧಿ ಬುದ್ಧಿಜೀವಿಗಳು, ಮೇಧಾವಿಗಳು ಆ ಟೂಲ್ಗಳನ್ನೇ ಬಳಸಿ ಭಾರತೀಯ ಚರಿತ್ರೆಯನ್ನು ವಿಶಿಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದರು. ಸೊ ಅದು ಆ ಪ್ರಕ್ರಿಯೆಯ ಒಂದು ಭಾಗವಾಗಿ ಇದನ್ನು ಹೇಳಿದರು. ಆದ್ದರಿಂದ ಭಕ್ತಿ ಪಂಥವನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? 1982ರಲ್ಲಿ ರಂಜಿತ್ ಗುಹಾ ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟನ್ನ ಮಂಡಿಸಿದರು. ಯಾವುದೇ ಒಂದು ವಿದ್ಯಮಾನ ಒಂದು ಸಮಾಜದಲ್ಲಿ ನಡೆದರೆ ಅದು ಧಾರ್ಮಿಕವಾಗಿ ಕಾಣಲಿ, ಸಾಮಾಜಿಕವಾಗಿ ಕಾಣಲಿ, ಸಾಂಸ್ಕೃತಿಕವಾಗಿ ಕಾಣಲಿ, ಸಾಹಿತ್ಯಿಕವಾಗಿ ಕಾಣಲಿ, ಅದರ ಹಿಂದೆ ಒಂದು ಸಾಮಾಜಿಕ ಸಂಚಲನದ ಒಂದು ಆಯಾಮ ಇದ್ದೇ ಇರುತ್ತೆ. ಅದನ್ನು ನೀವು ಗ್ರಹಿಸಬೇಕು. ಅದು ಗ್ರಹಿಸೋದು ಬಹಳ ಮುಖ್ಯ. ಜರ್ಮನಿನಲ್ಲಿ ನಡೆದ ರೈತ ಚಳುವಳಿ, ಆ ರೈತ ಚಳುವಳಿ ಕ್ರಮೇಣವಾಗಿ ಹೆಂಗೆ ಪ್ರೊಟೆಸ್ಟೆಂಟ್ ಚಳುವಳಿಗಳಿಗೆ ಬೇಕಾಗಿರುವಂತಹ ಒಂದು ಹಿನ್ನೆಲೆಯನ್ನು ಒದಗಿಸ್ತು. ಹಾಗೆ ಭಾರತದಲ್ಲಿ ನಡೆದಂತಹ ಭಕ್ತಿ ಚಳುವಳಿಗಳಿಗೆ ಎಲ್ಲವೂ ಕೂಡ ಧಾರ್ಮಿಕ ರೂಪದಲ್ಲಿ ಕಾಣಿಸುತ್ತೆ, ಆದರೆ ಅದರೊಳಗಡೆ ಸಾಮಾಜಿಕ ಸಂಘರ್ಷದ ಒಂದು ಸತ್ವ ಇರುತ್ತೆ. ಅದನ್ನು ಗ್ರಹಿಸಬೇಕಾಗಿರುವ ವಿಧಾನ ಹಿಂಗಿದೆ ಅಂತ. ಸಬಾಲ್ಟರ್ನ್ ಸ್ಟಡೀಸಲ್ಲಿ ಭಕ್ತಿ ಮೀರಾ ಬಗ್ಗೆ ಒಂದು ಭಾಳ ಒಳ್ಳೆಯ ಅಧ್ಯಯನದ ಪುಸ್ತಕ ಬಂತು. ನಾನು ಅದನ್ನು ಓದಿದಾಗ ಭಾಳ ಇಂಪ್ರೆಸ್ ಆಗಿದ್ದೆ ನಾನು. ಅಲ್ಲಿಯವರೆಗೆ ಭಕ್ತೆ ಮೀರಾ, ಸಂತ ಮೀರಾಳನ್ನು ಕೃಷ್ಣನ ಬಹಳ ದೊಡ್ಡ ಭಕ್ತೆ ಅಂತ ಕರೆದರು. ಕೃಷ್ಣನಿಗೆ ಸಮರ್ಪಣೆ ಮಾಡ್ಕೊಂಡಿರೋಳು ಅಂತ ಹೇಳಿದರು. ಕೃಷ್ಣ ಭಕ್ತಿಯೇ ಅವಳ ಅಂತಿಮವಾದ ಗುರಿ ಅಂತ ಕರೆದರು. ಮೀರಾ ಭಜನೆಗಳನ್ನು ಹಾಡಿದರು. ಆನಂತರ ಈ ಸಬಾಲ್ಟರ್ನ್ ಸ್ಟಡೀಸಲ್ಲಿ ಬಂದಂತಹ ಒಂದು ಜಹ್ನು ಅಂತನೋ ಏನೋ ಇರಬೇಕಾ ಮೇಡಮ್ ಹೆಸರು, ಅವ್ರು ಬರೆದಿರೋ ಪುಸ್ತಕ ಅದು. ಅವ್ರು ಹೇಳಿದರು, ಇದೆಲ್ಲ ಸರಿ, ವಾಸ್ತವದಲ್ಲಿ ಈಗಿನ ಸಮಾಜದಲ್ಲಿ ಮೀರಾ ಭಜನೆಗಳು ಕೃಷ್ಣನ ಭಜನೆಗಳು ಭಕ್ತಿ ಅಂತ ತೋರಿಸ್ತಾ ಇದ್ದಾರೆ, ಹಾಡ್ತಾ ಇದ್ದಾರೆ, ಅದೆಲ್ಲ ಆಯಿತು. ಯಾಕೆ ರಾಜಸ್ಥಾನದ ರಜಪೂತರ ಯಾವುದೇ ಸಮಾರಂಭಗಳಲ್ಲಿ ಮೀರಾ ಭಜನೆಗಳನ್ನು ಹಾಡುವುದಕ್ಕೆ ನಿಷೇಧ ಇದೆ? ನೀವು ಆ ಅಂಶವನ್ನು ಗಮನಿಸಿದರೆ ಮಾತ್ರ ಮೀರಾ ಭಜನನ ಸಾಮಾಜಿಕ ಆಯಾಮ ಮತ್ತು ಅದರ ಎಫೆಕ್ಟಿವ್ನೆಸ್ ಏನು ಅಂತ ಗೊತ್ತಾಗುತ್ತೆ. ಯಾಕೆ ಮೀರಾ ಭಜನೆಗಳನ್ನು ಹಾಡೋದಕ್ಕೆ ರಾಜಸ್ಥಾನದ ರಜಪೂತರ ಸಮಾರಂಭಗಳಲ್ಲಿ ನಿಷೇಧ ಇದೆ? ಯಾಕಂದರೆ ಅವರು ಅವರ ಪುರುಷಾಧಿಪತ್ಯಕ್ಕೂ ಜಾತಿ ಶ್ರೇಷ್ಠತೆಗೂ ಹಾಕಿದ ಸವಾಲುಗಳಾಗಿದ್ದುವು. ಮೀರಾಬಾಯಿ ರವಿದಾಸನನ್ನು ತನ್ನ ಗುರು ಅಂತ ಭಾವಿಸಿದ್ದು ಅದು ಸುಮ್ಮನೆ ಒಂದು ಧಾರ್ಮಿಕವಾಗಿರುವಂತಹ ಆಧ್ಯಾತ್ಮಿಕವಾಗಿರುವಂತಹ ನಿಲುವು ಮಾತ್ರ ಅಲ್ಲ. ಚಮಾರನಾದ ಒಬ್ಬ ರವಿದಾಸನನ್ನು ತನ್ನ ಗುರು ಅಂತ ಭಾವಿಸಿ ಅವಳ ಅರಮನೆಯನ್ನು ಬಿಟ್ಟು ಹೊರಗೆ ಬರಬೇಕು.
ಬರಬೇಕಾದ್ರೆ ಅವಳ ಹೊದ್ದಿರುವ ವಸ್ತ್ರ ಹೆಚ್ಚು ಕಡಿಮೆ ಅಕ್ಕಮಹಾದೇವಿ ಥರ, ಮೈ ಮೇಲಿನ ಮೇಲೂದ ಉದುರಿ ಹೋಗ್ತಾ ಇದ್ರು ಕೂಡ ಅವಳು ಗಮನಿಸದೆ ಓಡ್ ಬಂದು ಆ ಧೂಳಿನಲ್ಲಿ, ಆ ಬೀದಿಯಲ್ಲಿ ಆ ರಬಿದಾಸನ ಸಂಗಡಿಗರೊಂದಿಗೆ ಅವಳು ನರ್ಸಕ್ಕೆ ಶುರು ಮಾಡ್ತಾಳೆ. ರಜಪೂತರಿಗೆ ಎರಡು ಅಂಶಗಳು ಅವ್ರಿಗೆ ಒಪ್ಪಿಗೆ ಆಗೋದಿಲ್ಲ. ಒಂದು, ಯಾವುದೇ ಹೆಣ್ಣುಮಗಳು, ರಜಪೂತ ಹೆಣ್ಣುಮಗಳು ಅವಳ ತಲೆಯ ಮೇಲಿನ ಮುಸುಗು ಕೂದಲು ಕಾಣೋ ರೀತಿಯಲ್ಲಿ ಸರಿದ್ರೆ ಅದನ್ನು ಅವರು ಅಪವಿತ್ರ ಅಂತ ಕರೀತಾರೆ. ಎರಡನೆಯದು, ಅವಳ ಪಾದಗಳು ಕಾಣಬಾರದು ಬೇರೆ ಯಾರಿಗೂ ಕೂಡ, ಗಂಡ, ಸೋದರ ಮಾವ, ಅಣ್ಣ ಮತ್ತು ಇತ್ಯಾದಿಗಳಿಗೆ, ತಂದೆಗೆ ಬಿಟ್ಟರೆ. ಅವೆಲ್ಲವನ್ನು ಇವಳು ಉಲ್ಲಂಘಿಸ್ತಾಳೆ. ಒಬ್ಬ ದಲಿತ ಜಾತಿಯ ಗುರುವನ್ನು ನನ್ನ ಗುರು ಅಂತ ಕರೀತಾಳೆ. ಅವನ ಜೊತೆಗೆ ಕೃಷ್ಣನನ್ನು ಆರಾಧಿಸ್ತಾ ಹೊರಟು ಬಿಡ್ತಾಳೆ. ಕೃಷ್ಣನನ್ನು ಆರಾಧಿಸ್ತಾ ಹೊರಡೋದು ನನಗೆ ಈ ಲೌಕಿಕದ ಗಂಡ ಲೆಕ್ಕ ಅಲ್ಲ ಅಂತ ಹೇಳೋದು, ಮತ್ತು ಮಥುರಾದಲ್ಲಿ ಆ ಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯವರೆಗೂ ಕೃಷ್ಣ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಪ್ರವೇಶ ಇರಲ್ಲ. ಇವಳು ಹೋಗ್ತಾಳೆ, ನಾನು ಕೃಷ್ಣನನ್ನು ನಾನೇ ಟಚ್ ಮಾಡಬೇಕು ಅಂತ. ಅಲ್ಲಿಯವರೆಗೂ ಎಲ್ಲ ಗಂಡಸರು ಕೂಡ ಕೃಷ್ಣ ವಿಗ್ರಹವನ್ನು ಸ್ವತಃ ಸ್ಪರ್ಶಿಸಿ ಪೂಜೆ ಮಾಡ್ತಿರ್ತಾರೆ. ಇವಳು ಹೋಗಿ ನಾನು ಅವನನ್ನು ನೋಡಬೇಕು ಅಂತ ಹೇಳ್ತಾರೆ. ಕೊನೆಗೆ ಆ ಪೂಜಾರಿ ಹೇಳ್ತಾನೆ, ನೀನು ಹುಚ್ಚಿ, ನೀನು ನಿನಗೆ ಗೊತ್ತಿಲ್ವಾ ಕೃಷ್ಣನನ್ನ ಗರ್ಭಗುಡಿ ಒಳಗಡೆಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತ. ಆಗ ಇವಳು ಅವನಿಗೆ ಪ್ರಶ್ನೆ ಮಾಡ್ತಾಳೆ, ಪೂಜಾರಿ ನೀನು ಗಂಡೋ ಹೆಣ್ಣೋ ಹೇಳು ಅಂತ. ನಾನು ಗಂಡು ಅಂತ. ನೀನು ಗಂಡಾಗಿದ್ದ ಮೇಲೆ ಕೃಷ್ಣನನ್ನು ಪೂಜೆ ಹೆಂಗೆ ಮಾಡ್ತೀಯ? ಕೃಷ್ಣ ಗಂಡಿನ ಪ್ರತೀಕ, ಅವನಿಗೆ ಭಕ್ತರಾಗಿರೋರು ಎಲ್ಲರೂ ಕೂಡ ಹೆಣ್ಣಿನ ಪ್ರತೀಕವೇ. ನೀನು ಹೆಣ್ಣಾಗಿರೋದ ಹೊರತು ಅವನಿಗೆ ನಿನ್ನನ್ನು ಹೆಂಗೆ ಅರ್ಪಿಸ್ಕೊಳ್ತೀಯ? ನೀನು ಸ್ವತಃ ಹೆಣ್ಣೇ ಆಗಿರಬೇಕು, ಇಲ್ಲದ್ರೆ ನೀನು ಅವನು ಮಾಡಿರೋ ಪೂಜೆಯೇ ಸುಳ್ಳು ಅಂತ. ಆ ಪೂಜಾರಿಗೆ ಅರ್ಥ ಆಗುತ್ತೆ, ಇರಬೇಕು ನಾನು ಹಾಗಾದ್ರೆ ರಾಧೆಯೇ ಆಗಿರಬೇಕು. ಕೃಷ್ಣನನ್ನು ಪೂಜೆ ಮಾಡೋರು ಅಂತ ಹೇಳಿದ್ರೆ ಕೃಷ್ಣನಿಗೆ ಭಕ್ತಿ ತೋರ್ಸೋಣ ಅವರು ರಾಧೆಯೇ ಅಂತಲೇ ಅವ್ರನ್ನ ಕರೀತಾರೆ. ರಾಧೆಯಾಗದ ಹೊರತು ನೀನು ಕೃಷ್ಣನ ಹೆಂಗೆ ಪೂಜೆ ಮಾಡ್ತೀಯೋ ಅಂತ. ಆದ್ದರಿಂದ ಹೆಣ್ಣಿಗಿಲ್ದಿರೋ ಪ್ರವೇಶ ನಿನಗೆಲ್ಲಿರುತ್ತೆ ಅಂತ. ಅವತ್ತು ಅವಳು ಅಲ್ಲಿ ಪ್ರವೇಶ ಪಡೀತಾಳೆ. ಮೊದಲ ದಂಗೆ ಅದು. ಕೃಷ್ಣ ದೇವಸ್ಥಾನದ ಆ ಸಾಂಪ್ರದಾಯಿಕರ ವಿರುದ್ಧ ಒಂದು ಹೆಣ್ಣು ಆ ಗರ್ಭಗುಡಿಯ ಪ್ರವೇಶವನ್ನು ಇದು ಮಾಡೋದಿದೆಯಲ್ಲ, ಅದು ಕೂಡ ಜಾತಿ ವಿರೋಧಿಯಾದ, ಉಳಿಗಮಾನ್ಯ ವಿರೋಧಿಯಾದ, ಪುರುಷಾಳ್ವಿಕೆಯ ವಿರೋಧಿಯಾಗಿರುವಂಥ ಬಹಳ ದೊಡ್ಡವಾದ ದಂಗೆ ಅದು. ಆದ್ದರಿಂದ ಮೀರಾ ಭಜನ್ ಹೇಳಬೇಕಾದ್ರೆ ಕೃಷ್ಣನ ಭಕ್ತಿನ ಏನೇ ಹೇಳುತ್ತೆ ಅಂತ ನೋಡಬೇಡಿ, ಅದರ ಪರಿಣಾಮದಲ್ಲಿ ಸಾಮಾಜಿಕವಾಗಿ ಅದು ಏನು ಪಾತ್ರವನ್ನು ಕೆಲಸ ಮಾಡ್ತು ಅನ್ನೋದನ್ನು ನೋಡಬೇಕು ನೀವು. ಅದರ ಅಂಗವಾಗಿಯೇ ನಾವು ಆಮೇಲೆ ಅಕ್ಕ ಮಹಾದೇವಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ. ಅಕ್ಕ ಮಹಾದೇವಿ ಇರುವ ಗಂಡನನ್ನು ಬಿಟ್ಟು ಮಲ್ಲಿಕಾರ್ಜುನನೇ ನನಗೆ ಗಂಡ ಅಂದಾಗ ಕೆಲವರು ಹೇಳಿದರು, ಕಡೆಗೂ ಅವಳು ಗಂಡಸನ್ನೇ ಒಪ್ಕೊಂಡ್ರು ತಾನೇ ಅಂತ. ಒಲಿದರೆ ಒಲಿ, ಒಲಿಯದಿದ್ದರೆ ಮಾಣು, ಅಪ್ಪಿದರೆ ಅಪ್ಪು, ಅಪ್ಪದಿದ್ದರೆ ಮಾಣು ಅಂದರೆ ಕಡೆಗೂ ಗಂಡಸಿಗೆ ಶರಣಾಗಿದ್ಲು ಅಂತ. ಅದನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿದವರು ಹೇಳಿದರು, ಲೋಕ ಕಟ್ಟಿದ ಗಂಡನನ್ನು ಬಿಟ್ಟು ತನಗೆ ಬೇಕಾದ ಗಂಡನನ್ನು ಆರಿಸಿಕೊಳ್ಳುವ ಆ ಚಲುವೇನೆ ಮಹಿಳಾವಾದದ ಪ್ರತೀಕ ಅದು.
ತನಗೆ ಬೇಕಾದ ಗಂಡನ್ನು ನಾನು ಮಾಡ್ಕೊಳ್ತೀನಿ ಅನ್ನೋದು ಶಿಶುನಾಳ ಶರೀಫರಲ್ಲೂ ಬರುತ್ತೆ, ಅದೇ ಹಾಡು ಬರುತ್ತೆ, ನನಗೆ ಬೇಕಾದ ಗಂಡನ್ನು ಮಾಡಿಕೊಂಡೆ. ಬೇಕಾದ ಗಂಡನ್ನು ಮಾಡ್ಕೊಳ್ಳೋ ಆಯ್ಕೆ ಕೂಡ ಊಳಿಗಮಾನ್ಯ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಬಂಡಾಯ. ಸೊ ಬಂಡಾಯಗಳನ್ನು ಗ್ರಹಿಸೋದು, ದಂಗೆಗಳನ್ನು ಗ್ರಹಿಸೋದು ಎಷ್ಟು ಮುಖ್ಯವಾದ ವಿಧಾನಗಳಲ್ಲಿ ಸಂಭವಿಸುತ್ತೆ, ಎಷ್ಟು ಸೂಕ್ಷ್ಮ ಸ್ತರದಲ್ಲಿರುತ್ತೆ, ಅದಷ್ಟು ಪೂರ್ತಿಯಾಗಿ ಒಡೆದು ತೋರಿಸಬೇಕಾದ್ದಿಲ್ಲ ಅನ್ನೋದು. ಅದನ್ನು ಗೇಲ್ ಓಮೆಟ್ ಬಹಳ ಚೆನ್ನಾಗಿ ವಾರಕರಿಗಳ ರಮಾಬಾಯಿ, ಪಂಡಿತಾ ರಮಾಬಾಯಿ, ಅವಳು ಪಂಡಿತ ಅನ್ನುವ ಪದವಿ ಪಡೆದಿದ್ದೇ ದೊಡ್ಡದು. ಆಗ ಪಂಡಿತರು ಅಂದರೆ ಬರೀ ಗಂಡಸರೇ, ಇವಳು ಪಂಡಿತಾ ದೀರ್ಘ, ಇವಳು ಎಲ್ಲ ಸಂಸ್ಕೃತ ಗ್ರಂಥಗಳನ್ನು ಓದ್ತಾಳೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ತಾಳೆ, ವಾಪಸ್ ಬರ್ತಾಳೆ. ಮಹಿಳೆಯರಿಗೆ, ವಿಧವೆಯರಿಗೆ ಸ್ವತಂತ್ರವಾಗಿರುವ ಒಂದು ಮನೆ ಕಟ್ತೀನಿ ಅಂತ ಹೇಳ್ತಾಳೆ. ಇವೆಲ್ಲವೂ ಎಷ್ಟು ಮುಖ್ಯವಾಗಿರುವಂಥದ್ದು. ಅಯೋಧ್ಯೆ ದಾಸು ಅವರು ಸಾಕ್ಯ ಬೌದ್ಧ ಸಂಘ ಅಂತ ಕಟ್ತಾರೆ. ಬೌದ್ಧ ಸಂಘ ಅನ್ನುವಂಥದ್ದು ಧಾರ್ಮಿಕವಾಗಿ ಕಾಣುತ್ತೆ ನಮಗೆ, ಬೌದ್ಧ ಧಾರ್ಮಿಕವಾಗಿರೋದು ಏನೋ ಹೇಳಿದರು ಅಂತದ್ದು ಹಂಗಲ್ಲ. ಆ ಬೌದ್ಧ ಧಾರ್ಮಿಕ ಸಂಘಕ್ಕೆ ಸೇರಿದ ಯಾರೇ ಇರಲಿ ಅವರು ಜಾತಿ ಇಲ್ಲದವರು, ಬೌದ್ಧರಷ್ಟೇ. ಕೆಳಜಾತಿಯವರು ಮೇಲುಜಾತಿಯವರು ಯಾರೂ ಇಲ್ಲ. ಈ ರೀತಿಯಾಗಿರುವ ಸೂಕ್ಷ್ಮ ನಡವಳಿಕೆಗಳನ್ನು, ನಡಿಗೆಗಳನ್ನು ನೋಡ್ತಾ ಹೋಗುವಂತಹ ಒಂದು ವಿಧಾನವನ್ನು ಇದರಲ್ಲಿ ಒಂದು ಕಾಲಾನುಕ್ರಮದಲ್ಲಿ ಗೇಲ್ ಓಮೆಟ್ ನಮ್ಮ ಮುಂದಿಟ್ಟಿದ್ದಾರೆ. 14ರಿಂದ ಹಿಡಿದು ಅಂಬೇಡ್ಕರ್ವರೆಗೆ, 19, 20ನೇ ಶತಮಾನದವರೆಗೆ ಪ್ರತಿಯೊಬ್ಬರ ನಡೆ, ಅವರ ನಿಲುವು, ಅವರ ಕನಸುಗಳು ಭಾಳ. ಅವ್ರು ಹೇಳೋದು, ಇವರು ಸುಮ್ಮನೆ ಒಂದು ಕನಸು ಕಂಡ್ರು ಬೇಗಂಪುರ ಅಂತ. ಬೇಗಂ ಅಂದರೆ ದುಃಖರಹಿತವಾಗಿರುವ ನಗರ, ಅಶೋಕ ನಗರ, ಶೋಕವಿಲ್ಲದ ನಗರ. ಆ ಬೇಗಂಪುರ ಅನ್ನೋದನ್ನು ಕನಸೋದು ಕೂಡ ಬಂದಿರೋದು ಕೆಳಜಾತಿಯ ಬುದ್ಧಿಜೀವಿಗಳಿಂದ, ಸಂತರಿಂದ. ಮೇಲ್ಜಾತಿಯ ಯಾವ ಸಂಸ್ಕೃತ ಪಠ್ಯದಲ್ಲೂ ವರ್ಗ ಶೋಷಣೆ ಇಲ್ಲದ, ಜಾತಿ ಶೋಷಣೆ ಇಲ್ಲದ ಈ ಥರದ ಯಾವುದೇ ಅಂಶಗಳ ಕನಸು ಕೂಡ ಬಿದ್ದಿಲ್ಲ. ಇವ್ರಿಗೆ ಕನಸು ಬಿದ್ದಿದೆ. ಅದಕ್ಕೆ ಭಾಳ ವೈಜ್ಞಾನಿಕವಾದ ಚೌಕಟ್ಟಿಲ್ಲ. ಕನಸು ಕಾಣ್ತಾರಲ್ಲ ನಮ್ಗೆ ಆ ಥರ ಇದೆ ಅಂತ ಹೇಳಿ. ಶೋಕಮೇಳ ಹೇಳ್ತಾನೆ, ನಾನು ಒಬ್ಬ ವಿಮುಕ್ತ ಚಮಾರ, ನಾನಿವತ್ತು ಎಲ್ಲಿ ಬೇಕಾದ್ರೂ ಸಂಚರಿಸ್ಬೋದು, ನನಗೆ ನಿರ್ಬಂಧಗಳಿಲ್ಲ, ಬೇಕಾದ ಕಡೆ ಸಂಚರಿಸುವುದು, ನನಗೆ ಬೇಕಾದ ಉದ್ಯೋಗವನ್ನು ನಾನು ಕೈಗೊಳ್ಳಬಹುದು. ಅದು ಕೂಡ ಒಂದು ಕಾಲಕ್ಕೆ ಬಹಳ ದೊಡ್ಡ ದಂಗೆಕೋರ ಸ್ವಭಾವದ ಒಂದು ಗುಣ. ಅದನ್ನು ಗ್ರಹಿಸುವ ಮುಖಾಂತರವಾಗಿ ಭಾರತೀಯ ಚರಿತ್ರೆಯಲ್ಲಿರುವ ಸಾಮಾಜಿಕ ಬದಲಾವಣೆಯ ಏನು ಈ ವಿದ್ಯಮಾನಗಳನ್ನು ಗ್ರಹಿಸೋದಕ್ಕೆ ನಮಗೆ ಬೇಕಿರುವ ಸೂಕ್ಷ್ಮತೆಗಳು ಏನು ಅನ್ನೋದನ್ನು ನಮ್ಮ ಗೇಲ್ ಓಮೆಟ್ ಅವರು ಬಹಳ ಚೆನ್ನಾಗಿ ಇದರೊಳಗಡೆ ಹೇಳಿದ್ದಾರೆ. ಅವರ ನಿರೀಕ್ಷೆಗಳು ಮತ್ತು ಅವರ ಟೀಕೆಗಳು ಸುಮಾರಷ್ಟಿದೆ. ಜಾತಿಯನ್ನು ಸಮಗ್ರವಾಗಿ ಗ್ರಹಿಸಲಿಲ್ಲ ಮತ್ತು ಅದನ್ನು ಪ್ರಧಾನವಾಗಿ ತಗೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಮಾರ್ಕ್ಸ್ವಾದಿಗಳ ಮೇಲೆ ಸಿಟ್ಟಿದೆ.
ರಾಮರಾಜ್ಯವನ್ನು ಪ್ರತಿಪಾದನೆ ಮಾಡಿದರು ಅನ್ನೋ ಕಾರಣಕ್ಕೆ ಗಾಂಧಿವಾದಿಗಳ ಮೇಲೆ ಸಿಟ್ಟಿದೆ, ನೆಹರು ಬಗ್ಗೆ ಅವರಿಗೆ ಸಿಟ್ಟಿದೆ, ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ವಿಮರ್ಶೆಗಳೇನೇ ಇರಬಹುದು. ಮುಖ್ಯವಾಗಿ ಚರಿತ್ರೆಯನ್ನು ಗ್ರಹಿಸುವ ಭಾರತೀಯ ಸಮಾಜದ ಬದಲಾವಣೆಯ ಕ್ರಿಯೆಯಲ್ಲಿ ಬಂದು ಹೋದಂತಹ ಎಲ್ಲವನ್ನೂ ಕೂಡ ಅತ್ಯಂತ ಸೂಕ್ಷ್ಮದಿಂದ ಹಿಡಿದು ಅಂಬೇಡ್ಕರ್ವರೆಗಿನ, ಇದು ರಾಜಕೀಯ ಕನಸು ಅಂಬೇಡ್ಕರಿಗೆ ಬರೋ ಹೊತ್ತಿಗೆ, ಅಲ್ಲಿಯವರೆಗೂ ಅದೊಂದು ಬಿಡುಗಡೆಯ ಕನಸು, ಶೋಷಣೆ ಇಲ್ಲದ ಒಂದು ರಾಜ್ಯ ಬೇಕು. ಪಂಡರಾಪುರ ಅನ್ನೋದು ಅಲ್ಲಿರುವ ಸ್ಥಳ ಅಲ್ಲ ಅವರಿಗೆ, ವಿಠಲ ಅನ್ನೋದು ಅಲ್ಲಿರುವ ವಿಗ್ರಹ ಅಲ್ಲ, ವಿಗ್ರಹ ರೂಪಿಯಾದ ಆಕಾರ ರೂಪಿಯಾದ ಒಬ್ಬ ನಿರಾಕಾರ ಭಗವಂತನನ್ನು ಕಲ್ಪಿಸಿಕೊಳ್ಳೋ ವಿಧಾನ ಎಷ್ಟರ ಮಟ್ಟಿಗಿದೆ ಅವರೆಲ್ಲರಲ್ಲಿ ಅಂತ ತುಕಾರಾಮ್ನಲ್ಲಿ, ವಾರಕರಿಗಳಲ್ಲಿ, ಜನಾಬಾಯಿಯಲ್ಲಿ. ಜನಾಬಾಯಿ ಕೂಡ ಯಾಕಷ್ಟು ಇಂಪಾರ್ಟೆಂಟ್ ರೋಲ್, ಅದಕ್ಕೆ ಅವಳಿಗೊಂದು ಪಾತ್ರ ಕೊಟ್ಟಿದ್ದಾರಲ್ಲಿ. ಇವೆಲ್ಲವನ್ನ ಚೆನ್ನಾಗಿ ಇದ್ರೊಳಗಡೆ ವಿವರಿಸಿದ್ದಾರೆ. ಅದರಿಂದ ನಾವು ಕನ್ನಡದವರು ಇದನ್ನು ಓದುವುದು ಅಗತ್ಯ, ಇದನ್ನು ಪೂರ್ತಿ ಒಪ್ಪುವುದು ಅಗತ್ಯ ಅಂತ ನಾನು ಹೇಳ್ತಿಲ್ಲ, ಓದುವುದು ಅಗತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.